ಕೊಡಲಿಕ್ಕೆ ನಿಮ್ಮೊಟ್ಟಿಗೆ ಸೇರಿಕೊಂಡು ನಾನು ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ. ಅನೇಕ ಸಂದರ್ಭಗಳು
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವ
ಸರ್, ಒಂಚೂರು ಈ ಕಡೆ.
ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ.
ವಿಶೇಷವಾಗಿ ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜೂನಿಯರ್ ಕಾಲೇಜ್ ಆಗ್ಬೋದು, ಗರ್ಲ್ಸ್ ಕಾಲೇಜ್ ಆಗ್ಬೋದು, ಆ ಮಟ್ಟಕ್ಕೆ ಯಾಕೋ ಇದು ಇತ್ತೀಚೆಗೆ ರಿಸಲ್ಟ್ ಬರ್ತಾ ಇಲ್ಲ ಇರ್ಬೋದು. ವಿಚಾರಣೆ ಮಾಡಿದಾಗ ಅನೇಕ ಶಿಕ್ಷಕರು ಹೇಳಿದರು, ಸರ್, ಎಲ್ಲ ಶಾಲೆಗಳಲ್ಲಿ ಪರೀಕ್ಷಾ ಕೇಂದ್ರಗಳಲ್ಲಿ ಕ್ಯಾಮ್ರಾ ಅಳವಡಿಸಿದ್ದಾರೆ. ಆ ಕ್ಯಾಮ್ರಾ ಅಳವಡಿಸಿದ ಮಕ್ಕಳಿಗೆ ಒಂದು ಬಿಗುವಿನ ವಾತಾವರಣ ಆಗ್ತದೆ. ನಾವು ಮಕ್ಕಳು ಫ್ರೀ ಆಗಿಬಿಟ್ಟಾಗ ಅವ್ರು ಆ ಕಡೆ ನೋಡ್ತಾರೆ, ಏನು ಸಿಕ್ಕಿಲ್ಲ ಅಂತ ಯೋಚನೆ ಮಾಡ್ತಾರೆ ಫ್ರೀಯಾಗಿ ಅವರು. ಕ್ಯಾಮ್ರಾ ಆಗಿದ್ದ ಪ್ರತಿಯೊಬ್ಬರಿಗೂ ಭಯ. ನಾವು ಅನ್ನ ತಟ್ಟೆಯಲ್ಲಿ ಕೋಲ ಎತ್ಕೊಂಡ್ರೆ ಮಕ್ಕಳು ಜಾಸ್ತಿ ಊಟ ಮಾಡಲ್ಲ, ಮಾಡ್ತಾರ? ಏಯ್ ತಿನ್ನು ಅಂದ್ರೆ ನಾಲ್ಕು ನೋಡ್ತಾರೆ, ಹೋಗ್ತಾರೆ. ಸೊ ಆ ಬಗ್ಗೆ ನನಗೆ ಅನೇಕ ಶಿಕ್ಷಕರು ಕೂಡ ನೀವು ಈ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಬಹುಶಃ ನಾನು ಸಿರಣ ಇಬ್ಬರು ಸೇರಿ ಏನು 9ನೇ ತಾರೀಕಿಂದ ಬೆಳಗಾವಿ ಸೆಷನ್ ಪ್ರಾರಂಭ ಆಗ್ತದೆ, ಆ ಸೆಷನ್ನಲ್ಲಿ ನಮ್ಮ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನ ಚರ್ಚೆ ಮಾಡಿ ವಿದ್ಯಾ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಕೂಡ ನಾವು ಮಾತಾಡಿ ಬಹುಶಃ ಅದನ್ನ, ಯಾಕಂದ್ರೆ ಕ್ಯಾಮರಾ ಹಾಕ್ಬಿಟ್ರೆ ಟೀಚರ್.
ಓಕೆ, ಹಂಗೆ ಗೀಸರ್ ಇನ್ಸ್ಟಾಲ್ ಮಾಡಬೇಡ,
ಅವರು ಅಭಿನಂದನೆಗಳನ್ನ ಪ್ರಪೋಸಲ್ ಕೊಡಿ, ನಾವು ಮುಖ್ಯಮಂತ್ರಿಗಳಲ್ಲಿ ತಗೊಂಡು ಹೋಗಿ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ ಕೇಳ್ತಿದ್ದೇನೆ.
ಹಂಗೆ.
ಅದರ ಜೊತೆ ಜೊತೆಯಲ್ಲೇ ಎಲ್ಲೆಲ್ಲಿ ಮೂಲಭೂತ ಸೌಕರ್ಯಗಳಿಂದ ಕೊರತೆ ಆಗಿರುವಂಥ ಶಾಲೆಗಳಂದ್ರೆ ಮೊದಲ ಆದ್ಯತೆ ಹೆಣ್ಣು ಮಕ್ಕಳು ಇರುವಂಥ ಹೈಸ್ಕೂಲ್ಸ್ ಅಲ್ಲಿ ಟಾಯ್ಲೆಟ್ಸ್ ಎಲ್ಲಿಲ್ಲ ಅದನ್ನ ನಾವು ಗುರುತು ಮಾಡಬೇಕಾಗಿ ಬರುತ್ತೆ. ಈಗಿನ ಕಾಲಘಟ್ಟದಲ್ಲಿ ಸಹ ಅಲ್ಲಿ ವಯಸ್ಸಿಗೆ ಬಂದಂಥ ಹೆಣ್ಣು ಮಕ್ಕಳು ಹೊರಗಡೆ ಹೋಗೋದು ಅಂತ ಹೇಳಿದ್ರೆ ಅದು ಸರಿಯಲ್ಲ, ಒಳ್ಳೆ ಸಂದೇಶನೂ ಆಗ್ಲಿಕ್ಕಿಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಈ ತರ ಎರಡಕ್ಕೆ ಆದ್ಯತೆ ಕೊಟ್ಟು ಜೊತೆ ಜೊತೆಯಲ್ಲಿ ಎಕ್ಸಲೆನ್ಸಿಗೋಸ್ಕರವಾಗಿ ಸ್ಪರ್ಧೆಗೆ ಒಡ್ಲಿಕ್ಕೆ ಸ್ಮಾರ್ಟ್ ಕ್ಲಾಸಸ್ ಎಲ್ಲಾನು ಈಗ ಆಲ್ರೆಡಿ ಆಲ್ಮೋಸ್ಟ್ ಪ್ರಾರಂಭ ಆಗ್ತಿದೆ. ಆ ಸ್ಮಾರ್ಟ್ ಕ್ಲಾಸಸ್ ಎಲ್ಲ ಕಡೆ ಆದ್ಮೇಲೆ ಒಂದಷ್ಟು ತಂತ್ರಜ್ಞಾನವನ್ನು ಬಳಸಿಕೊಂಡು ಅಪ್ಗ್ರೇಡೇಷನ್ ಆಫ್ ಸ್ಕಿಲ್ಸ್ ಮಾಡೋದಕ್ಕೆ ನಮ್ಗೆ ಅನುವಾಗುತ್ತೆ. ಈ ನಿಟ್ಟಿನಲ್ಲಿ ನಾವು ಈ ಶಿಕ್ಷಣ ಕ್ಷೇತ್ರದಲ್ಲಿ ಒಂದಷ್ಟು ಬದಲಾವಣೆ ತರೋದ್ರ ಜೊತೆ ಜೊತೆಯಲ್ಲಿ ಮತ್ತೊಂದು ಪ್ರಶ್ನೆ ನಿಮ್ಮ ಕಡೆಯಿಂದ ನನಗೆ ನಾನೇ ಹಾಕೊಂಡು ನಾನೇ ಉತ್ತರ ಕೊಟ್ಬಿಡ್ತೇನೆ. ಏನಪ್ಪ ಡಿ.ಟಿ. ಶ್ರೀನಿವಾಸ್ ಗೆದ್ದ 6 ತಿಂಗಳಾಯ್ತಲ್ಲ, ಏನೇನು ದಬ್ಬಾಕಿದ್ಯಾ ಹೇಳು ಅಂತ ಅಲ್ವಾ ಕೇಳಬೇಕಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ನಾನು ಮಾತಾಡಲ್ಲ. ಹಿಂದೆ ನಾನು ತುಂಬಾ ಗೌರವವನ್ನು ಇಟ್ಕೊಂಡಿದ್ದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಸೋಸಿಯೇಷನ್ಸ್ ಅವರು ಬಂದ್ಮೇಲೆ ಅವ್ರ ಹತ್ರ ಮಾತಾಡ್ತೇನೆ. ನಾನು ನಮ್ಮ MLA ಸಾಹೇಬರು ಮಾತಾಡ್ತೇವೆ. ಆದರೂ ಸಹ ಅದು ನನ್ನ ಆದ್ಯ ಕರ್ತವ್ಯ, ನಾನು ಮಾಡ್ತೇನೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಏನಿದ್ದಂಥ ಖಾಲಿ ಹುದ್ದೆಗಳನ್ನು ತುಂಬುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ಸರ್ಕಾರಕ್ಕೆ 429 ಕೋಟಿ ತಿಂಗಳಿಗೆ ಹೊರೆ ಬರುತ್ತು ಅಂತ ಗೊತ್ತಿದ್ರು ಸಹ ಮುಖ್ಯಮಂತ್ರಿಗಳು ಅತೀಕ್ ಸಾಹೇಬರನ್ನ ಮನವೊಲಿಸಿ ಗೈಡ್ಲೈನ್ ಇಶ್ಯೂ ಮಾಡಿದ್ದೇವೆ. ಎಲ್ಲೆಲ್ಲಿ ಅನುದಾನಿತ ಶಾಲೆಗಳಲ್ಲಿ ಇವತ್ತೇನು ವೇಕೆನ್ಸಿ ಇದೆಯೋ ಅದನ್ನು ತುಂಬುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಕಡೆಯಿಂದ ಆಗಿದೆ ಅಂತೇಳಿ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಅದರ ಜೊತೆ ಜೊತೆಯಲ್ಲೇನೆ ಏನು ನಮ್ಮದು 7ನೇ ವೇತನ ಆಯೋಗ ಪೆಂಡಿಂಗ್ ಇತ್ತು, ಅದು ನಮ್ಮ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿ ಇಡೀ ಸರ್ಕಾರಿ ನೌಕರರಿಗೆಲ್ಲರಿಗೂ ಮಾಡಿಕೊಟ್ಟಿದ್ದಾರೆ. ಅದಕ್ಕೂ ನಾವು ಧನ್ಯವಾದ ಹೇಳಬೇಕು. OPS ವಿಚಾರಕ್ಕೆ ಬಂದರೆ ಬಹುದಿನಗಳ ಬೇಡಿಕೆ ಆಗಿದೆ. OPS ವಿಚಾರಕ್ಕೆ OPSಗೆ ಈಗ ಸಮಿತಿ ಫಾರ್ಮ್ ಆಗಿದೆ, ಸಮಿತಿ ಸದಸ್ಯರು ಮಾಡಿದ್ದಾರೆ. ತಗೊಂಡ್ಮೇಲೆ ಮುಂದಿನ ವರ್ಷದಲ್ಲಿ OPS ಅನ್ನು ಅಳವಡಿಸುವಂತ ಕ್ರಮ ಆಗುತ್ತೆ.
ಮತ್ತೆ ನಮ್ಮ ಎಲ್ಲ ಟೀಮ್ ಪ್ರೌಢಶಾಲಾ ಶಿಕ್ಷಕರ ಸಂಘದ ಎಲ್ಲ ಏನು ಕಾರ್ಯದರ್ಶಿ.